Hi guys, hi everyone, welcome back to my YouTube channel Jhanathi Venkatesh. So ಇವತ್ತು ನಮ್ಮ ಚಿಕ್ಕಮ್ಮನ ಮನೆ ಗೃಹಪ್ರವೇಶ ನಡೀತಿದೆ ಇನ್ ಮೈಸೂರು. ಸೊ ಅದಕ್ಕೆ have just got ready and ಬೆಳಗ್ಗೆನೇ like 6 o'clock or 5:30 around ಹೋಮ ಅಲ್ಲ, ಏನೇನೋ ಪೂಜೆ ಆ್ಯಂಡ್ ಹಾಲು ಉಗ್ಸೋದು ಅದೆಲ್ಲ ನಡೀತು. But unfortunately I couldn't be here because ರಾತ್ರಿ ಮಲಗಿದ್ದು ಲೇಟ್ ಆಗಿದ್ದರಿಂದ ನಾನು ಎದ್ದೇಳಲಿಲ್ಲ ಬೆಳಗ್ಗೆ. ಸೊ ನಾನು ಅದನ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ ಆ್ಯಂಡ್ ನಾನೇ ನೋಡಲಿಲ್ಲ. ಬಟ್ ಇವಾಗ ರೆಡಿಯಾಗಿ ಆ್ಯಂಡ್ ತಿಂಡಿ ಮುಗಿಸ್ಕೊಂಡು ಕೆಳಗಡೆ ಪೂಜೆ ನಡೀತಿದೆ. So I just thought to start the vlog and ನಾನು ಗೆಟ್ ರೆಡಿ ವಿತ್ ಮೀ ಏನೂ ಮಾಡೋಕ್ಕೆ ಹೋಗಿಲ್ಲ because I was actually running late and ready ಆಗೋದು ಕೂಡ ಲೇಟ್ ಆಯಿತು. ಸೊ ಅದಕ್ಕೋಸ್ಕರ ಏನೂ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ and the time is 12 o'clock. So ಎಲ್ಲರೂ ಇವಾಗ ಗೆಸ್ಟ್ಗಳು ಬರ್ತಾ ಇದ್ದಾರೆ. ಸೊ ಬರೀ ಗೆಸ್ಟ್ನ ಬಂದು ಮಾತಾಡ್ಸೋದು, ಊಟ ಮಾಡೋದು ಇದೇ ಆಗುತ್ತೆ. So yeah, let's see how the day goes. Also I show you guys my outfit. So ಅಯ್ಯೋ, ಟಾರ್ಚರ್ ಆಗ್ಬೋದಾ? Okay, so this is how my outfit is looking. So skirt and top, and ಇದನ್ನು ಸೀರೆನಲ್ಲಿ ಹೊಲ್ಸಿದ್ದು. ಸೊ ಇದನ್ನು ಆ್ಯಕ್ಚುಲಾಗಿ like I didn't had any plans to wear for this. ಗೃಹಪ್ರವೇಶಕ್ಕೆ ಹಾಕ್ಕೊಳ್ಳೋಣ ಅಂತೇನು ಪ್ಲ್ಯಾನ್ಸ್ ಇರಲಿಲ್ಲ, ಸುಮ್ಮನೆ ಹೊಲ್ಸಿಟ್ಟಿದ್ದಿತ್ತು. ಬಟ್ ಇದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದಕ್ಕೆ ದಾವಣಿ ಹುಡುಕ್ದೆ, ಬಟ್ ಸಿಗಲಿಲ್ಲ. ಆ್ಯಂಡ್ ನನಗೆ ಟೈಮ್ ಕೂಡ ಇರಲಿಲ್ಲ ಹೋಗಿ ತೊಗೊಳೋ ಅಷ್ಟು. So I have just worn this and this is my set. Yeah, this is my outfit for the day. And hair style ಎಲ್ಲ ಏನೂ ಇಲ್ಲ. I show you guys. Like ಜಡೆ ಹಾಕ್ಬಿಟ್ಟು ಬೀಡ್ಸ್ ಇಟ್ಟಿದ್ದಾರೆ. I show you guys. This is my outfit of the day. Full traditional ಆಗಿ ರೆಡಿ ಆಗಿದ್ದೀನಿ. Also I show you guys my hair style. So it is so simple, ಅಂದರೆ ಏನಿಲ್ಲ, ಲೈಕ್ ನಾರ್ಮಲ್ ಬ್ರೇಡ್ ಹೆಂಗೆ ಹಾಕ್ತಾರೋ ಹಂಗೆ ಹಾಕ್ಬಿಟ್ಟು ಬೀಡ್ಸ್ ಇತ್ತು, beads or something, I don't know ಅದಕ್ಕೆ ಏನಂತಾರೆ ಅಂತ. ಸೊ ಅದನ್ನು ನಾನು ನಮ್ಮ ಅಕ್ಕನ ಮದುವೆ ಟೈಮಲ್ಲಿ ತೊಗೊಂಡಿದ್ದೆ. ಸೊ ಅದನ್ನೇ ರೀಯೂಸ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಎಲ್ಲೆಲ್ಲ ಮಿಡ್ಡಲ್ಲಿ ಇಡ್ಸ್ಕೊಂಡಿದ್ದೀನಿ ಅಷ್ಟೇ. So this is my simple hair style looks.
ಪ್ರವೃತ್ತಮಹರ್ಭವತಿ ಸರ್ವಸ್ಯಾಪ್ಯೈ ಸರ್ವಸ್ಯ ನಿತ್ಯೈ ಸರ್ವಪ್ರಿಯತಿನಾಪ್ನೋತಿ ಸರ್ವಸ್ಯೈದೇಃ.
ಕುಂತ್ಬಿಟ್ಟವ್ರ ಪೂಜೆಗೆ, ಪೂಜೆ ಕುಂತ್ಬಿಟ್ಟವ್ರು ನೋಡಪ್ಪ.
ಆಯ್ತಾ? ಅಣ್ಣಂಗೆ ಬಲ್ಗಡೆ ಉಗ್ಗೆ, ಇನ್ ಮಿಕ್ಕವ್ರಿಗೆ ಎಡಗಡೆ.
ಸ್ವಲ್ಪ ಹಿಂದೆ ನಿಂತ್ಕೊಳ್ಳಿ. ಹಂಗೆ ಇಡಿಸ್ತೀನಿ ನಿಮಗೆ.
ಹಾ, ಈ ಬಿಟ್ಟು ಈ ಬಿಟ್ಟು ಈ ಬಿಟ್ಟು ಒಬ್ಬೆಟ್ಟಲ್ಲಿ ಇಡ್ಬೇಕು ಅಂತ. ಹಾ, ಎಡಗಡೆ. ಹಾ
ನಾವು ಹಾಗೆ ಹಿಂದೆ ನಿಂತ್ಕೊಳ್ಳಿ, ಆ ತಟ್ಟೆ ಒಂಚೂರು ಹಿಂದೆ ತಳ್ಕೊಂಡು ಹಂಗೆ ನಿಂತ್ಕೊಳ್ಳಿ ಮೇಡಮ್. ಹಂಗೆ ಸ್ವಲ್ಪ ಮುಂದೆ ಬನ್ನಿ ಸರ್, ಒಂಚೂರು ಆ ಕಡೆ ನಿಂತ್ಕೊಳ್ಳಿ.
ಹಾ, ಒಂದೇ ನಿಮಿಷ ಚೆಂಬು.
ಮುಂದೆ ಬನ್ನಿ ಮೇಡಮ್, ನೀವು ಮುಂದೆ ಬನ್ನಿ, ಮುಂದೆ ಕಳಿಸಿ, ಈ ಕಡೆ ಬಂದ್ಬಿಡಿ ನೀವು, ಈ ಕಡೆ ಬನ್ನಿ, ಬನ್ನಿ, ಹಿಂದೆ ನಿಂತ್ಕೊಳ್ಳಿ ಮೇಡಮ್, ಅವ್ರು ಮುಂದೆ ಬರ್ಬೇಕು.
ಕುಂಕುಮ ಒಂದ್ ನಿಮಿಷ, ಅಲ್ಲಿ ಅರ್ಚನೆ ಕುಂಕುಮ
ಮಾಮೂಲಿ ನಾರ್ಮಲ್ ಮಾಡಿ ಇವಾಗ.
ಬರೋ ತನಕ.
ಶ್ರೀನಿವಾಸ.
ಹಾ, ಈ ಮೂರು ಬಿಟ್ಟು ಈ ಮಧ್ಯೆ ಮಾಡಿ. ಸತ್ಯನಾರಾಯಣ ಸ್ವಾಮಿದಾಹ ಪಾದೋದಕಂ ಶುಭಂ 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 ಪ್ರಭುಷೇ ಲಕ್ಷ್ಮೀ ಸಮೇತಾಃ ಸತ್ಯನಾರಾಯಣ ಸ್ವಾಮಿದಾಭ್ಯೋ ನಮೋ ನಮಃ. ಕಾಲಂ ಜನ್ಮಂ ಸರ್ವವ್ಯಾಧಿ ನಿವಾರಣಂ ಸಮಸ್ತಾಃ ದುರಿತೋಪಶಮಂ ಪ್ರಭುಷೇ ಲಕ್ಷ್ಮೀ ಸಮೇತಾಃ ಸತ್ಯನಾರಾಯಣ ಸ್ವಾಮಿದಾಃ ಪಾದೋದಕಂ ಶುಭಂ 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 ಪ್ರಭುಷೇ ಲಕ್ಷ್ಮೀ ಸಮೇತಾಃ ಸತ್ಯನಾರಾಯಣ ಸ್ವಾಮಿಯೇ ನಮೋ ನಮಃ.
ಪಪ್ಪಂಗೆ ಯಾಕೆ ಹಂಗಾಯ್ತು?
ನಾರಾಯಣಾಯ. ಕೈ ತೊಳ್ಕೊಂಡು ಬಂದು ಮತ್ತೆ ಈ ಕಡೆನೇ ಹೋಗ್ಬಿಡಿ, ಎರಡೇ ನಿಮಿಷ ಕಳಿಸ್ಬಿಡಿ.
ಎತ್ಕೊ.
ಓಂ ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯಾಯುಷ್ಯೇಂದ್ರಿಯೈ ಪ್ರತಿಷ್ಠತೆ. ಓಂ ನಮೋ ನಾರಾಯಣಾಯ. ವೇದಾಭ್ಯ ನಮೋ ನಮಃ. ಓಂ ಓಂ ಓಂ. ಇಟ್ಕೊಳ್ಳಿ, ನಾಲ್ಕು ಜನ ಇಟ್ಕೊಳ್ಳಿ. ಓಂ ಶತಮಾನಂ ಭವತಿ ಶತಾಯ ಪುರುಷ ಶತೇಂದ್ರಿಯಾಯುಷ್ಯೇಂದ್ರಿಯೈ ಪ್ರತಿಷ್ಠತೆ. ಇಷ್ಟಕಾಮ್ಯಾರ್ಥಫಲಸಿದ್ಧಿರ್ಭ್ಯಂ ಕರಿಷ್ಯೇ. ಅಚ್ಯುತಾನಂದಾಯ ಭಗವಂತಾಯ ನಮಃ. ಅಚ್ಯುತಾನಂದಾಯ ಭಗವಂತಾಯ ನಮಃ. ಅಚ್ಯುತಾನಂದಾಯ ನಮಃ. ಅಚ್ಯುತಾನಂದ ಗೋವಿಂದೇಭ್ಯೋ ನಮೋ ನಮಃ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಕೃತೆ ವಾ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀಮದ್ದಾರಾಯಣಾಯ ಇತಿ ಸಮರ್ಪಯಾಮಿ. ತತ್ಸದ ಶ್ರೀರಾಮ ಕೃಷ್ಣಾರ್ಪಣಮಸ್ತು. ಓಂ ನಮೋ ನಾರಾಯಣಾಯ. ಓಂ.
ಪೂಜೆ, I regret so much. ನಾವು ಪೂಜೆಗೆ ಅಂತ ಬಂದ್ವಿ, ಫಂಕ್ಷನ್ಗೆ ಅಂತ ಬಂದ್ವಿ, ಆದರೆ we were just roaming here and there. ಅಲ್ಲಿ ಇಲ್ಲಿ ಹೋಗೋದು ಬರೋದು ಇದೇ ಆಗೋಯ್ತು.
ಆಮೇಲೆ ರೆಡಿ ಆಗೋದು.
ನಮ್ಮ ಚಿಕ್ಕಮ್ಮ ಅಂತೂ she is next level pissed on us, ನಾವು ಇಲ್ವೇ ಇಲ್ಲ ಅಂತ ಅಂದ್ಬಿಟ್ಟು. I don't want to see this video again, telling. ಇದು ನೋಡ್ಬಿಟ್ಟು ನೋಡ್ಕೊತಾರೆ. ನಾವು ನಿನ್ನೆ ಹೊರಗಡೆ ಹೋಗಿ ಬಂದಿದ್ದು. We've done a vlog.
Vlog. ಆಮೇಲೆ ಬೆಳಗ್ಗೆ ರೆಡಿ ಆಗಿದ್ದು ಲೇಟ್, because ಇವರು ಏರ್ಬಿಎನ್ಬಿನಲ್ಲಿ ಬುಕ್ ಮಾಡಿಕೊಂಡು ಅಲ್ಲಿ ಮಲ್ಕೊಂಡಿದ್ದಿದ್ರು. ಸೊ ಇವ್ರು ಬಂದು ಆಮೇಲೆ ನಾವೆಲ್ಲ ರೆಡಿ ಆಗೋ ಅಷ್ಟೊತ್ತಿಗೆ it was so late. And ಎಲ್ಲ ಮಮ್ಮಿದಿರ್ ಮಾತ್ರ ಇಲ್ಲಿ ಮಲ್ಕೊಂಡಿದ್ದಿದ್ದು ಹೊಸ ಮನೆಯಲ್ಲಿ, ಅಲ್ಲಿ ರೆಡಿ ಆಗಿದ್ದವರೆಲ್ಲ. ಬಟ್ ನಾವು ಹಳೆ ಮನೆಯಲ್ಲಿ ಫುಲ್ಲು ಟೈಮ್ ತೊಗೊಂಡು, ಓನ್ ಟೈಮ್ ತೊಗೊಂಡು ರೆಡಿ ಆಗಿದ್ದು. So it became late. And ಇವಾಗ ಊಟ ಮಾಡ್ತಾ ಇದ್ದಾರೆ ಎಲ್ಲರೂ. ನಾವು ಏನಾದರೂ ರಿಟರ್ನ್ ಗಿಫ್ಟ್ ಕೊಡೋಕ್ಕೆ ಕಾಯ್ತಾ ಇದ್ದೀವಿ, ಅದನ್ನು ಕೊಟ್ಕೊಂಡಿದ್ದೀವಿ.
ಊಟ ಮಾಡಬೇಕು, ಇನ್ನೂ ಮಾಡಿಲ್ಲ. ನಮಗೇನು ಟಯರ್ಡ್ ಅಂತ ಏನಾಗಿಲ್ಲ, because ನಾವೇನು ಅಂತ ಕೆಲಸ ಏನೂ ಮಾಡಿಲ್ಲ. ಬರೀ ರೆಡಿಯಾಗಿ ಸುಮ್ಮನೆ ಆ ಕಡೆ ಈ ಕಡೆ ಸ್ವಲ್ಪ ಓಡಾಡಿದ್ದು ಅಷ್ಟೇ. ರೆಡಿ ಆಗಿದ್ದೆ ಒಂದು ಮೇಜರ್ ಎನರ್ಜಿ ಖರ್ಚು ಅಷ್ಟೇ. ಇನ್ನು ಬಿಟ್ಟರೆ didn't do anything. We were supposed to help them few things, but ನಾವು ರೆಡಿಯಾಗಿ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಮೇಜರ್ ರಿಚುವಲ್ಸ್ ಎಲ್ಲ ಮುಗ್ದೋಗ್ಬಿಟ್ಟಿತ್ತು. It was just that ಪ್ರಸಾದ ಹಂಚ್ತಾ ಇದ್ರು, ಹಂಚ್ಬಿಟ್ಟು ನಾವು.
ಆ್ಯಂಡ್ ಎಲ್ಲರೂ ಗೆಸ್ಟ್ ಇವಾಗ ಅಂದರೆ ಒನ್ ಅವರ್ ಮುಂಚೆಯಿಂದ ಬರಕ್ಕೆ
ಬರ್ತಾ ಇದ್ದಾರೆ, ಇನ್ನೂ ಬರ್ತಾನೆ ಇದ್ದಾರೆ. ಈಗ ಊಟಕ್ಕೆ ನಾವು ಇನ್ನೊಂದು ಎರಡು ಪಂಕ್ತಿ ಆದಮೇಲೆ ನಾವು ಊಟಕ್ಕೆ ಎಲ್ಲರೂ ಜೊತೆಗೆ ಕುತ್ಕೊಂಡು ಊಟ ಮುಗಿಸ್ಬೇಕು.
ನಾವು ಲಾಸ್ಟ್ ಆಬ್ವಿಯಸ್ಲಿ. ಅಷ್ಟೇ.
Will have to rest for some time. ಅಷ್ಟೇ, ಟಯರ್ಡ್ ಆಗಿಲ್ಲ ಅಂದರು.
ಇನ್ನೂ ಎಷ್ಟೊತ್ತಾಗುತ್ತೆ? ಇನ್ನೊಂದು 2 ಅವರ್ಸ್.
ಇನ್ನೊಂದು 2-3 ಅವರ್ಸಲ್ಲಿ.
3 ಅವರ್ಸ್ ಆಗುತ್ತೆ. ಅದಾದಮೇಲೆ ನೀನು ಇಲ್ಲೇ ಇರ್ತೀಯ?
I'll be leaving tonight.
ಎಲ್ಲರೂ ಅಲ್ಲ, ನಾವು ಒಂದು ಸ್ವಲ್ಪ ಜನ ಬೆಂಗಳೂರಿಗೆ ಹೊರಡ್ಬೇಕು.
ಹೊರಡೋರೆಲ್ಲ ನಾವು we have to get ready and leave at least by 9 o'clock or 8, 8:30 ಹೊರಡಬೇಕು ಅಂತ.
ಬಟ್ ಅದಕ್ಕಿಂತ ಮುಂಚೆ we have to set right everything and go.
ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟು, ಸ್ವಲ್ಪ ಥಿಂಗ್ಸ್ನ ರೈಟ್ ಮಾಡಿಕೊಟ್ಟು we have to.
ಅಷ್ಟೇ.
That was the vlog about the housewarming ceremony that happened in Mysore.
Thumbnail ಹಾಕೋಕ್ಕೆ ನಾನೊಂದು ಫೋಟೋ ಇಡ್ಸ್ಕೊಬೇಕು ಮನೆ ಮುಂದೆ, ತಮ್ನೇಲ್ಗೆ ಹಾಕೋಕ್ಕೆ.
It will be nice.
ಇನ್ನೂ ಫೋಟೋಸ್ ಇಡ್ಸ್ಕೊಂಡಿಲ್ಲ ನಾವು. ಆಮೇಲೆ ನಿನ್ನ ಮದುವೆ ಥರ ಆಗೋಗುತ್ತೆ.
ನನ್ನ ಮದುವೆಲೂ we don't have proper family ಪಿಕ್ಚರ್ಸೇ ಇಲ್ಲ ನಮ್ಮ ಹತ್ರ.
ಅದ್ರಲ್ಲೂ ನಾವು ಎಂಟು ಜನ ಅಂತೂ.
ಎಂಟು ಜನದ ಪಿಕ್ಚರ್ಸ್ ಅಂತೂ ಇಲ್ವೇ ಇಲ್ಲ. ಸೊ ನಾವು we first have to get that done. Photos ಇಡ್ಸ್ಕೊಳ್ಬೇಕು, because every time what happens is ಬೇರೆ ಕೆಲಸಗಳಲ್ಲೇ ಇಲ್ಲ ನಮ್ಮ ಆಂಟೀಸು ಇಲ್ಲ ನಮ್ಮ ಮಮ್ಮಿ ಇದಿರೇನು ಅವರೆಲ್ಲ ಅಷ್ಟೊಂದು ಪ್ರಯಾರಿಟಿನೇ ಕೊಡಲ್ಲ.
ಅಂಕಲ್ಸ್ ಅವರೆಲ್ಲರೂ ಕೊಡಲ್ಲ.
So that is the major drawback.
But ನಾವು ಆಮೇಲೆ ನಾವು ಹೋಗ್ಲಿ ಬಿಡು ಅಂತ ಅನ್ಕೊಂತೀವಿ, ಆಮೇಲೆ ನಾವು
ರಿಗ್ರೆಟ್ ಮಾಡ್ತೀವಿ. ಬಟ್ ಇವಾಗ ಸ್ವಲ್ಪ ಇಡ್ಸ್ಕೊಳ್ಳೋಣ, ಮೇಲೆ ಹೋಗ್ಬಿಟ್ಟು ಎಲ್ಲರೂ ಊಟ ಆದಮೇಲೆ ಎಲ್ಲ ಊಟದ ಮುಂಚೆ let's get click some pictures.
And ಮಮ್ಮಿನ ತೋರಿಸ್ತೀನಿ ಗೈಸ್. ಮಮ್ಮಿ.
ಆ್ಯಂಡ್ ನನ್ಗನ್ಸ್ತದೆ ನಾನು ನಮ್ಮ ಆಂಟಿ we are quite Same.
ಹಾಂ, ಎಲ್ಲರೂ Mysuru silk ಬೇರೆ.
ಒಂದೇ ಥರ ಇಲ್ಲ.
ಮಮ್ಮಿ ಬ್ಯುಸಿ.
ನಿನ್ ಇದ್ರದ್ದು ಡ್ಯಾಡಿ ಕಾರ್ದು.
ಸೊ ಇವಾಗ ಏನಿಲ್ಲ, ಊಟ ಬಡಿಸ್ಬಿಟ್ಟು, ಅಲ್ಲ ಊಟ ಬಡಿಸೋದಲ್ಲ, ತಾಂಬೂಲ ಕೊಟ್ಬಿಟ್ಟು ಊಟ ಮಾಡೋದು ಅಷ್ಟೇ ಗೈಸ್. ಸೊ ಗೈಸ್, ಇಲ್ಲಿ ಫೋಟೋ ಸೆಷನ್ ನಡೀತಿದೆ ಆ್ಯಂಡ್ ಎಲ್ಲರೂ.
ಸೌಮ್ಯ ಎಲ್ಲಿ? ಸೌಮ್ಯ.
ಇದು ದೇವ್ರ ಮನೆ.
ಒಂದು ನಿಮಿಷ. ಓಕೆ.
ಅಕ್ಕ ಬನ್ನಿ, ಅತ್ತೆ ಅಕ್ಕ ಮೆಟ್ಲು ಮೇಲೆ. ಸೌಮ್ಯ. ಅತ್ತೆ.
ಎಲ್ಲ ಶೋಲ್ಡರ್ ಮೇಲೆ, ಶೋಲ್ಡರ್ ಮೇಲೆ ಇಟ್ಕೊಳ್ಳಿ. ನೀವು ಇಡಿ ಮ್ಯಾಮ್. ನೀವು ಓಕೆ, ಇಲ್ಲಿ ನೋಡಿ ಮ್ಯಾಮ್, ಇಲ್ಲಿ ನೋಡಿ. ಸ್ವಲ್ಪ ಲೆಫ್ಟ್, ಲೆಫ್ಟ್.
ಸ್ಮೈಲ್, ಸ್ಮೈಲ್.
ನೀವು ಸ್ವಲ್ಪ. ಓಕೆ, ಹಾಗೆ ಇರಿ. ಎಲ್ಲ ಕ್ಯಾಮ್ರಾ ನೋಡಿ, ಸ್ಮೈಲ್ ಇರಲಿ. ಹಾಗೆ ಇರಿ.
ಆಂಟಿ ಸ್ಮೈಲ್.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅನ್ಬೇಕಲ್ಲ, ಅಂಕಲ್ ತರಾನೇ.
ಓಕೆ.
ಅಲ್ವಾ? ಸೇಮ್ ಅಂಕಲ್ ಹಿಂಗೆ ಹೇಳೋರು.
ಈಗ ಊಟ ಎಲ್ಲ ಮುಗೀತು ಗೈಸ್, ಆ್ಯಂಡ್ ಸ್ವಲ್ಪ ಫೋಟೋ ಸೆಷನ್ ಎಲ್ಲ ನಡೀತಿದೆ. ಆ್ಯಂಡ್ ಇವಾಗ ಟೈಮ್ ಬಂದ್ಬಿಟ್ಟು 4:15. ಸೊ ಟೈಮ್ ಆಗಿದೆ ಆ್ಯಂಡ್ ನಾವು ಕೂಡ ಬೆಂಗಳೂರಿಗೆ ಹೋಗಬೇಕು. ಸೊ ಎಲ್ಲ ಡ್ರೆಸ್ ಚೇಂಜ್ ಮಾಡಿಕೊಂಡು ಹೋಗ್ತೀವಿ.